ಹುಬ್ಬಳ್ಳಿ ಒಂದು ಕಡೆ ಗಂಡು ಮೆಟ್ಟಿದ ನಾಡು ಅಂತಾನೆ ಫೇಮಸ್ ಆಗಿರುವಂಥದ್ದು. ಆದರೆ ಕೆಲವೊಂದಿಷ್ಟು ಸುದ್ದಿಗಳಿಂದ ಸಾಕಷ್ಟು ರೀತಿಯಾದಂಥ ಚರ್ಚೆಗೆ ಒಂದಿಷ್ಟು ಕಾರಣ ಆಗ್ತಾ ಇದೆ. ಈಗ ಮತ್ತೊಂದು ಕಡೆ ಏನಪ್ಪಾ ಅಂತಂದ್ರೆ, ಊರಿನ ನೇಮೋತ್ಸವದಲ್ಲಿ ಭಾಗಿಯಾದಂಥ ರಕ್ಷಿತ್ ಶೆಟ್ಟಿ ಅವರು ಈ ಭಾಗಿಯಾಗಿದ್ದಾರೆ, ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಅದರಲ್ಲೂ ಕೂಡ ಗಮನಿಸ್ತಾ ಹೋದ್ರೆ ಉಡುಪಿಯ ಅಲೆಯೂರಿನ ಕಲ್ಯಾಣ ನಗರದಲ್ಲಿ ನಡೆದಂಥ ನೇಮೋತ್ಸವ ಅದು. ಅಲೆಯೂರು ದೊಡ್ಡ ಮನೆತನದವರು ಯಾರು ಅಂತಂದ್ರೆ ರಕ್ಷಿತ್ ಶೆಟ್ಟಿ ಅವರು. ಸೊ ಅಲೆಯೂರು ದೊಡ್ಡ ಮನೆ ಕುಟುಂಬ, ಅದು ಕುಟುಂಬದ ಕುಡಿ ರಕ್ಷಿತ್ ಶೆಟ್ಟಿ. ಸೊ ಹಾಗಾಗಿ ವೈದ್ಯನಾಥ ಬಬ್ಬು ಸ್ವಾಮಿ ದೈವದ ನೇಮೋತ್ಸವ ಅದು. ತಂದೆ ತಾಯಿ ಕುಟುಂಬದವರು
ತಂದೆ ತಾಯಿ ಕುಟುಂಬದವರ ಜೊತೆ ನೇಮೋತ್ಸವದಲ್ಲಿ ರಕ್ಷಿತ್ ಶೆಟ್ಟಿ ಭಾಗಿಯಾಗಿದ್ರು.
ಭಾಗಿಯಾಗಿದ್ದಾರೆ.
ಬಹಳ ಸಮಯಗಳ ಕಾಲ ನೇಮೋತ್ಸವದಲ್ಲಿ ಕುಳಿತಂತಹ ರಕ್ಷಿತ್ ಶೆಟ್ಟಿ, ಮುಂಬರುವಂತಹ ಸಿನಿಮಾಗಳ ಬರಹದಲ್ಲಿ ಬ್ಯುಸಿಯಾಗಿರ್ತಕ್ಕಂತಹ ರಕ್ಷಿತ್ ಶೆಟ್ಟಿ.
ಎಸ್,
ಇಷ್ಟು ದಿನ ಅನೇಕರಿಗೆ ರಕ್ಷಿತ್ ಶೆಟ್ಟಿ ಎಲ್ಲಿ ಅನ್ನುವಂತಹ ಅನುಮಾನಗಳು ವ್ಯಕ್ತವಾಗ್ತಾ ಇತ್ತು.
ಹೌದು. ಹ್ಮ್
ರಕ್ಷಿತ್ ಶೆಟ್ಟಿ ಎಲ್ಲಿ ಕಾಣಿಸ್ಕೊಳ್ತಾ ಇಲ್ಲ, ಏನ್ ಮಾಡ್ತಿದ್ದಾರೆ, ಏನ್ ಮಾಡ್ತಿದ್ದಾರೆ, what is doing.
Hmm
Kantara cinema, Kantara chapter 1 cinema release ಆದಾಗೂ ಕೂಡ ರಕ್ಷಿತ್ ಶೆಟ್ಟಿ ಅದನ್ನು ನೋಡೋಕೆ ಬಂದಿದ್ರೋ ಇಲ್ವೋ ಅಂತದ್ದು ಗೊತ್ತಿಲ್ಲ.
ಹ್ಮ್
ಅದಾದಮೇಲೆ ರಾಜ್ ಬಿ ಶೆಟ್ಟಿಯ ಬೇರೆ ಬೇರೆ ಚಿತ್ರಗಳು ಬಂತು, ಅದನ್ನು ನೋಡೋಕೆ ಬಂದರು ಇಲ್ವೋ ಗೊತ್ತಿಲ್ಲ. ಇನ್ಫ್ಯಾಕ್ಟ್ ಸೋಷಿಯಲ್ ಮೀಡಿಯಾದಲ್ಲೂ ಅಷ್ಟು ರಕ್ಷಿತ್ ಶೆಟ್ಟಿ ಆಕ್ಟಿವ್ ಆಗಿರಲಿಲ್ಲ.
ಎಸ್.
ರೀಸೆಂಟಾಗಿ ಬಂದಂತಹ ರಾಜ್ ಬಿ ಶೆಟ್ಟಿ 45 ಸಿನಿಮಾ ಬಗ್ಗೆ ಕೂಡ ಮಾತಾಡಿಲ್ಲ.
ಹ್ಮ್
ಏನಾಗ್ಬಿಟ್ಟಿತ್ತು ಅಂತಂದರೆ ರಕ್ಷಿತ್ ಶೆಟ್ಟಿ ಕಂಪ್ಲೀಟ್ಲಿ ಅಪ್ಸ್ಕ್ಯಾಂಡ್ ಆಗಿಬಿಟ್ಟಿದ್ದಾರೆ. ಮತ್ತು ಎಲ್ಲೋ ಒಂದು ಕಡೆ ಶೆಟ್ಟಿ ಗ್ಯಾಂಗಿನ ನಡುವೆ ಭಿನ್ನಾಭಿಪ್ರಾಯಗಳು, ಬಿರುಕು ಅನ್ನುವಂಥದ್ದು ಬಿದ್ದು ಬಿಟ್ಟಿದೆ ಏನೋ ಅನ್ನುವಂಥದ್ದು ಬಹಳ ದೊಡ್ಡ ಪ್ರಮಾಣದಲ್ಲಿ ಕೇಳಿ ಬರ್ತಾ ಇತ್ತು.
ಬಿರುಕು ಬಹಳಷ್ಟು ಕೇಳಿ ಬರ್ತಾ ಇದೆ.
ಅದಾದಮೇಲೆ ಅನೇಕರು ಹೇಳಿದ್ದೇನು ಅಂತಂದರೆ ರಕ್ಷಿತ್ ಶೆಟ್ಟಿ ಮತ್ತು ಅವರಿಗೆ ಪರಿಚಯ ಇರತಕ್ಕಂಥವರೆಲ್ಲ, ಇಲ್ಲ ರಕ್ಷಿತ್ ಶೆಟ್ಟಿ ಯಾರ ಕಣ್ಣಿಗೂ ಯಾರ ಕೈಗೂ ಕಾಣಿಸ್ತಾ ಇಲ್ಲ, ಯಾರ ಕೈಗೂ ಸಿಗ್ತಾ ಇಲ್ಲ, ಅದಂತೂ ಸತ್ಯ.
ಹ್ಮ್ ಹ್ಮ್ ಹ್ಮ್
ಯಾಕೆಂತಂದರೆ ರಿಚರ್ಡ್ ಆಂಟೋನಿ ಸ್ಟೋರಿಯನ್ನು ಬರೀತಿದ್ದಾರೆ, ಅದ್ರ ಜೊತೆಗೆ ಇನ್ನೂ ಬೇರೆ ಹತ್ತಲವಾರು ಸಬ್ಜೆಕ್ಟ್ಸ್ಗಳ ಅವ್ರ ತಲೆಯಲ್ಲಿದೆ.
ಹೌದು.
ಅದನ್ನು ಹೊರತುಪಡಿಸಿ ನಾನು ನಿನ್ನೆ ಯಾವುದೋ ನ್ಯೂಸ್ ನೋಡಿದೆ ಸಿರಾಜ್, ಯಾರ್ದೋ ಒಬ್ಬರ ಬಯೋಪಿಕ್ ಮೇಲೆ ಸ್ಟೋರಿ ಮಾಡ್ತಿದ್ದಾರಂತೆ ರಕ್ಷಿತ್ ಶೆಟ್ಟಿ.
ಎಸ್. ಹ್ಮ್ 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 ಇನ್ಸೈಡ್ ಮಾಹಿತಿ.
ಯಾರೋ ಒಬ್ಬ ದೊಡ್ಡ ಬಿಸ್ನೆಸ್, ಇನ್ಸೈಡ್ ನ್ಯೂಸ್ ಇದು, ಯಾರೋ ಒಬ್ಬ ದೊಡ್ಡ ಬಿಸ್ನೆಸ್ ಮ್ಯಾನಿನ ಬಯೋಪಿಕ್ನ ಬಗ್ಗೆ ಸ್ಟೋರಿ ಮಾಡ್ತಾ ಇದ್ದಾರೆ ರಕ್ಷಿತ್ ಶೆಟ್ಟಿ ಅಂತ.
ಹ್ಮ್ ಹ್ಮ್
This is inside news ಇದು.
ಎಸ್.
ಆದರೆ ಈಗ ರಕ್ಷಿತ್ ಶೆಟ್ಟಿ ಏಕಾಏಕಿ ನೇಮೋತ್ಸವದಲ್ಲಿ ಭಾಗಿಯಾಗಿದ್ದಾರೆ.
ಹ್ಮ್
ಊರಿನ ನೇಮೋತ್ಸವದಲ್ಲಿ ಭಾಗಿಯಾಗಿರುವಂತಹ ರಕ್ಷಿತ್ ಶೆಟ್ಟಿ ಈಗ ದಿಢೀರ್ನ ಪ್ರತ್ಯಕ್ಷ ಆಗಿದ್ದಾರೆ. ಆದ್ದರಿಂದ ರಕ್ಷಿತ್ ಶೆಟ್ಟಿ ಕರ್ನಾಟಕ ಬಿಟ್ಟು ಅವರು ಊರನ್ನು ಬಿಟ್ಟು ಎಲ್ಲೂ ಹೋಗಿಲ್ಲ ಅನ್ನುವಂಥದ್ದು ಒಂದು ಮಟ್ಟಿಗೆ ಖಾತ್ರಿಯಾಗಿದೆ.
ಎಸ್.
ಯಾಕೆಂತಂದರೆ ಇಂಡಸ್ಟ್ರಿಯಲ್ಲಿ ಹೆಂಗೆ ಅಂದರೆ ಸಿರಾಜ್, ಸ್ಟೋರಿ ರೈಟಿಂಗು ಅಂತ ಬಂತು ಅಂತಂದರೆ, ಅಲ್ಲಲ್ಲ ಬೇಸಿಕಲಿ ಹೇಳ್ತಿದ್ದೀನಿ, ಸ್ಟೋರಿ ರೈಟಿಂಗ್ ಅಂತ ಬಂತು ಅಂತಂದರೆ ಅವ್ರು ಇಂಡಿಯಾದಲ್ಲೇ ಇರಲ್ಲ, ಎಲ್ಲೋ ಬೇರೆ ಸ್ಟೇಟಿಗೆ ಹೋಗ್ಬಿಟ್ಟಿರ್ತಾರೆ, ಬೇರೆ ಕಂಟ್ರಿಗೆ ಹೋಗ್ಬಿಟ್ಟಿರ್ತಾರೆ.
ಹ್ಮ್ ಶೆಟ್ರು. ಹ್ಮ್ ಎಸ್ ಎಸ್. ಹ್ಮ್ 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 ಎಸ್ ಎಸ್ ಎಸ್. ಹ್ಮ್ ಹ್ಮ್
ಬ್ಯಾಂಕಾಕ್ಗೋ, ಥೈಲ್ಯಾಂಡ್ಗೋ, USಗೋ, ಸ್ವಿಟ್ಜರ್ಲ್ಯಾಂಡ್ಗೋ ಎಲ್ಲೋ ಹೋಗಿ ಸ್ಟೋರಿ ಮಾಡ್ಕೊಂಡು ಬರ್ತಾರೆ.
ಹ್ಮ್ ಹ್ಮ್
ಅಂದರೆ ಬಿಗ್ ಬಜೆಟ್ ಸಿನಿಮಾಗಳ ಸ್ಟೋರಿ ರೈಟರ್ದೆಲ್ಲ ಇದೆ ಕೆಲವೊಬ್ಬರದು ಮೇಜರ್ಲಿ.
ಹೌದು. ಹ್ಮ್ ಹ್ಮ್
ಹಾಗೆ ರಕ್ಷಿತ್ ಶೆಟ್ಟಿ ಏನಾದರೂ ದೇಶ ಬಿಟ್ಟು ಹೋಗ್ಬಿಟ್ಟಿದ್ದಾರಾ ಅಥವಾ ಕರ್ನಾಟಕ ಬಿಟ್ಟು ಹೋಗ್ಬಿಟ್ಟಿದ್ದಾರಾ ಅಂತ ಪ್ರಶ್ನೆ ಇತ್ತು. ಬಟ್ ಇಲ್ಲೇ ಇದ್ದಾರೆ.
ಎಸ್.
ಅಲೆ ಊರು ದೊಡ್ಡ ಮನೆತನದವರು ಏನು ನಡೆಸುವಂತಹ ನೇಮೋತ್ಸವ ಇದು.
ನೇಮೋತ್ಸವ.
ಅಲ್ಲಿ ಭೂತಕೋಲಾದಿಗಳೆಲ್ಲ ಕೂಡ ಇರುತ್ತೆ. ಅಂತಹ ಭೂತಕೋಲಾದಿಗಳಲ್ಲಿ ರಕ್ಷಿತ್ ಶೆಟ್ಟಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ.
ಅಲ್ಲಿ ಭಾಗಿಯಾಗಿದ್ದಾರೆ.
ಈ ಹಿಂದೆ ರಕ್ಷಿತ್ ಶೆಟ್ಟಿ ಭೂತಕೋಲದಲ್ಲಿ ಪಾರ್ಟಿಸಿಪೇಟ್ ಮಾಡಿದಂತಹ ಯಾವುದೇ ದೃಶ್ಯಾವಳಿಗಳು ಕೂಡ ಬಹಿರಂಗ ಆಗಿರಲಿಲ್ಲ. ಕಾಂತಾರ ಸಿನಿಮಾಗೆ ಸಂಬಂಧಪಟ್ಟಂತೆ ರಿಷಬ್ ಶೆಟ್ಟಿ ಅವರು ಅನೇಕ ಭೂತಕೋಲದಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ ಮತ್ತು ಅಲ್ಲಿ ದೈವಕ್ಕೆ ನಮಸ್ಕಾರ ಮಾಡಿದ್ದಾರೆ. ಬಟ್ ಇನ್ಫ್ಯಾಕ್ಟ್ ಈಗ ನೇಮೋತ್ಸವದಲ್ಲಿ ರಕ್ಷಿತ್ ಶೆಟ್ಟಿ ಅವರು ಭೂತಕೋಲದಲ್ಲಿ ಏನು ಭಾಗಿಯಾಗಿರುವಂತಹ ಚಿತ್ರಗಳು ಸಿಗ್ತಾ ಇದೆ.
ಭಾಗಿಯಾಗುವ ಮೂಲಕ.
ಮತ್ತು ದೊಡ್ಡ ಮನೆತನದವರು, ಆಲೂರು ಊರಿನ ದೊಡ್ಡ ಮನೆತನದ ಕುಟುಂಬದವರು ನಡೆಸುವಂತಹ ನೇಮೋತ್ಸವ. ಆ ದೊಡ್ಡ ಮನೆತನಕ್ಕೆ ಸೇರಿದಂಥವರು that is Rakshit Shetty. ಅದರಿಂದ ಅವ್ರ ಕಡೆಯಿಂದ ನೇಮೋತ್ಸವ ನಡೀತಾ ಇದೆ ಅನ್ನುವಂತಹ ವಿಚಾರಗಳು ಕೇಳಿ ಬರ್ತಾ ಇದೆ. ಮುಂಬರುವಂತಹ ಸಿನಿಮಾಗಳು ಯಶಸ್ವಿಯಾಗಿ ಮೂಡಿ ಬರಲಿ ಅನ್ನುವಂತಹ ಪ್ರಾರ್ಥನೆಯನ್ನ ಸಲ್ಲಿಸಿದ್ದಾರೆ ಅನ್ನುವಂತಹ ವಿಚಾರಗಳು ಕೂಡ ಕೇಳಿ ಬರ್ತಾ ಇದೆ.